ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ನಾವೆಲ್ಲರೂ ಮಾವಿನ ತೋಪಿಗೆ ಭೇಟಿ ಇತ್ತ ವಿಡಿಯೋವನ್ನು ನೋಡಿ ಪ್ರೋತ್ಸಾಹಿಸಿದ್ದೀರಿ. ಈ ಮಾವಿನಕಾಯಿಯನ್ನು ಕೊಯ್ಯುವಾಗ ಒಮ್ಮೊಮ್ಮೆ ಕೆಳಗೆ ಬಿದ್ದು ಈ ರೀತಿಯಾಗಿ ಒಡೆದು ಹೋಗುತ್ತೆ. ಇಂತಹ ಮಾವಿನಕಾಯಿಯು ಹಣ್ಣು ಆಗೋಲ್ಲ, ಹುಳಿ ಹುಳಿಯಾಗೂ ಇರುತ್ತೆ. ಆದರೆ ಇದನ್ನು ಉಪಯೋಗಿಸಿ ರುಚಿಕರವಾದ ಗೊಜ್ಜನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮೊದಲಿಗೆ ಈ ಕೆಟ್ಟಿರುವ ಭಾಗಗಳನ್ನು ತೆಗೆದುಕೊಂಡು ಸಿಪ್ಪೆ ಸಹಿತ ಕತ್ತರಿಸಿಟ್ಟುಕೊಳ್ಳಿ. ಮಸಾಲೆಗಾಗಿ ಒಂದು ಚಿಕ್ಕ ಬಾಣಲೆಯಲ್ಲಿ ತೆಂಗಿನ ಎಣ್ಣೆಯನ್ನು ಸ್ವಲ್ಪ ತೆಗೆದುಕೊಂಡು ಖಾರಕ್ಕೆ ಬೇಕಾಗುವಷ್ಟು ಒಣಮೆಣಸಿನಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ ತಲಾ ಒಂದೊಂದು ಚಮಚ ತೆಗೆದುಕೊಂಡು ಈ ರೀತಿಯಾಗಿ ಹುರಿದುಕೊಳ್ಳಿ. ನಂತರ ಇದಕ್ಕೆ ಪರಿಮಳಕ್ಕೆ ಕೊತ್ತಂಬರಿ, ಮೆಂತ್ಯ, ಜೀರಿಗೆ, ಸಾಸಿವೆ ಇವೆಲ್ಲವನ್ನು ಸ್ವಲ್ಪ ಸ್ವಲ್ಪ ಹಾಕಿ ಸಣ್ಣ ಉರಿಯಲ್ಲಿ ಕೆಂಪಗಾಗುವಂತೆ ಹುರಿದುಕೊಳ್ಳಿ. ನಿಮಗೆ ಬೇಕಾದ ರೀತಿಯ ಮಸಾಲೆಯನ್ನು ಹಾಕಿಕೊಂಡು ಹುರಿದುಕೊಳ್ಳಬಹುದು. ನಾನಿಲ್ಲಿ ಇಷ್ಟೇ ಮಸಾಲೆಯನ್ನು ಹಾಕಿದ್ದೀನಿ. ತುಂಬ ರುಚಿಯಾಗಿ ಬರುತ್ತೆ. ಸಣ್ಣ ಉರಿಯಲ್ಲಿ ಈ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಕೆಂಪಗಾಗುವಂತೆ ಹುರಿದುಕೊಂಡು ಉರಿಯನ್ನು ಆರಿಸಿ ಜೊತೆಯಲ್ಲಿ ಸ್ವಲ್ಪ ಕೊಬ್ಬರಿಯನ್ನು ಹಾಕಿ ಬಿಸಿ ಮಾಡಿಕೊಳ್ಳಿ. ಕೊಬ್ಬರಿಯನ್ನು ಹುರಿಯಬೇಕಾಗಿಲ್ಲ. ಕೊಬ್ಬರಿಯನ್ನು ಹಾಕಿದರೆ ಚಟ್ನಿಯು ವಾರವಿಟ್ಟರೂ ಹಾಳಾಗುವುದಿಲ್ಲ. ಈ ರೀತಿಯಾಗಿ ಮಸಾಲೆಯನ್ನು ಹುರಿದು ಆರಲು ಬಿಡಿ. ಆರಿದ ನಂತರ ಮಿಕ್ಸಿ ಜಾರಿಗೆ ಹಾಕಿಕೊಂಡು ಇದಕ್ಕೆ ಸ್ವಲ್ಪ ಹುಳಿಯನ್ನು ಸೇರಿಸಿಕೊಂಡು ಈ ರೀತಿಯಾಗಿ ತರಿತರಿಯಾಗಿ ಪುಡಿ ಮಾಡಿಕೊಳ್ಳಿ. ನಂತರ ಕತ್ತರಿಸಿಟ್ಟುಕೊಂಡ ಈ ಮಾವಿನಕಾಯಿ ಹೋಳುಗಳನ್ನು ಹಾಕಿ ಬೇಕಿದ್ದರೆ ಸ್ವಲ್ಪವೇ ನೀರನ್ನು ಸೇರಿಸಿ ಈ ರೀತಿ ಗೊಜ್ಜಿನಂತೆ ರುಬ್ಬಿಕೊಳ್ಳಿ. ನಂತರ ಒಂದು ಬಾಣಲೆಯಲ್ಲಿ ಸ್ವಲ್ಪ ಜಾಸ್ತಿ ಎಣ್ಣೆಯನ್ನು ತೆಗೆದುಕೊಳ್ಳಿ. ನಾನಿಲ್ಲಿ ಎರಡು ಮೂರು ಚಮಚ ಆಗುವಷ್ಟು ಕೊಬ್ಬರಿ ಎಣ್ಣೆಯನ್ನು ತೆಗೆದುಕೊಂಡಿದ್ದೀನಿ. ಎಣ್ಣೆಯನ್ನು ಹಾಕುವುದರಿಂದ ಗೊಜ್ಜು ರುಚಿಯಾಗಿ ಬರುತ್ತೆ ಮತ್ತು ಕೆಡುವುದೂ ಇಲ್ಲ. ಎಣ್ಣೆ ಬಿಸಿಯಾಗುತ್ತಿದ್ದಂತೆ ಉದ್ದಿನಬೇಳೆ, ಸಾಸಿವೆ, ಕರಿಬೇವು, ಇಂಗನ್ನು ಹಾಕಿ ಒಗ್ಗರಣೆಯನ್ನು ತಯಾರಿಸಿಕೊಂಡು ರುಬ್ಬಿಟ್ಟುಕೊಂಡ ಈ ಮಾವಿನಕಾಯಿಯ ಮಸಾಲೆಯನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ಬಿಸಿ ಮಾಡಿಕೊಳ್ಳಿ. ಜಾಸ್ತಿ ನೀರನ್ನು ಹಾಕಿದರೆ ಜಾಸ್ತಿ ಹೊತ್ತು ಕುದಿಸಬೇಕಾಗತ್ತೆ. ನೋಡಿ, ಮಿಕ್ಸಿ ತೊಳೆದ ಸ್ವಲ್ಪವೇ ನೀರನ್ನು ಹಾಕಿಕೊಂಡಿದ್ದೀನಿ. ಜೊತೆಯಲ್ಲಿ ಬೆಲ್ಲವನ್ನು ಹಾಕುವಾಗ ಇದು ನೀರು ಬಿಟ್ಟುಕೊಳ್ಳುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಿಹಿಯಾಗುವಷ್ಟು ಬೆಲ್ಲವನ್ನು ಹಾಕಿಕೊಳ್ಳಿ. ನಾನಿಲ್ಲಿ ಜೋನಿ ಬೆಲ್ಲವನ್ನು ತೆಗೆದುಕೊಂಡಿದ್ದೀನಿ. ಬೆಲ್ಲವನ್ನು ಸೇರಿಸೋದ್ರಿಂದ ಚಟ್ನಿಯು ಪಾಕ ಬಂದಂತಾಗಿ ವಾರವಿಟ್ಟರೂ ಹಾಳಾಗೋದಿಲ್ಲ. ಫ್ರಿಜ್ನಲ್ಲಿಟ್ಟರೆ ತಿಂಗಳುಗಟ್ಟಲೆ ಇರುತ್ತೆ. ನೋಡಿ, ಈ ರೀತಿಯಾಗಿ ಗೊಜ್ಜಿಗೆ ಉಪ್ಪು, ಹುಳಿ, ಖಾರ, ಬೆಲ್ಲ ಎಲ್ಲವೂ ಸೇರಿ ಕುದಿಸಿದವಾಗ ತುಂಬ ರುಚಿಯಾಗಿ ಬರುತ್ತೆ. ಈ ಗೊಜ್ಜಿನಲ್ಲಿನ ನೀರಿನ ಅಂಶವು ಆರುವ ತನಕ ಚೆನ್ನಾಗಿ ಕುದಿಸಿಕೊಂಡರೆ ದಿಢೀರಂತ ಮಾವಿನಕಾಯಿ ಗೊಜ್ಜು ಸಿದ್ಧವಾಗತ್ತೆ. ಈ ಗೊಜ್ಜನ್ನು ಬಿಸಿ ಬಿಸಿ ಅನ್ನದ ಜೊತೆಗೆ ಅಥವಾ ರೊಟ್ಟಿ, ಚಪಾತಿ, ದೋಸೆಯ ಜೊತೆಗೂ ರುಚಿ ತಿನ್ನಲು ತುಂಬ ರುಚಿಯಾಗಿರುತ್ತೆ. ನೀವು ಈ ರೀತಿಯಾಗಿ ಮಾವಿನಕಾಯಿಯಿಂದ ಏನೆಲ್ಲ ಮಾಡುತ್ತೀರಿ ಅನ್ನೋದನ್ನು ಹಂಚಿಕೊಳ್ಳಿ. ಹಾಗೆಯೇ ಈ ಗೊಜ್ಜನ್ನು ಮಾಡಿದ ವಿಧಾನವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಈ ಗೊಜ್ಜು ಆರಿದ ಮೇಲೆ ಇನ್ನೂ ದಪ್ಪನಾಗಿ ಬರುತ್ತೆ. ಯಾಕೆಂದರೆ ನಾವು ಇದಕ್ಕೆ ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಹಾಕಿರೋದ್ರಿಂದ ಮಸಾಲೆಯು ಆರಿದಂತೆ ಇನ್ನೂ ದಪ್ಪನಾಗಿ ಬರುತ್ತೆ. ಮೊದಲೇ ಹೇಳಿದಂತೆ ಈ ಗೊಜ್ಜನ್ನು ಹೊರಗೆ ಇಟ್ಟರೆ ವಾರವಿಟ್ಟರೂ ಹಾಳಾಗುವುದಿಲ್ಲ. ಫ್ರಿಜ್ನಲ್ಲಿಟ್ಟರೆ ತಿಂಗಳುಗಟ್ಟಲೆ ಚೆನ್ನಾಗಿರುತ್ತೆ. ಹೀಗೆ ಮಾವಿನಕಾಯಿಯಿಂದ ಹಲವಾರು ರೀತಿಯ ಅಡುಗೆಗಳನ್ನು ಮಾಡಬಹುದು. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ತಾವು ನೋಡಬಹುದು. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋ ಮಾಡೋಕ್ಕೆ ಉತ್ಸಾಹವನ್ನು ತರುತ್ತೆ. ಈ ಮ್ಯಾಂಗೋ ಪಿಕ್ ಕಾರ್ಯಕ್ರಮದ ಸವಿ ನೆನಪಿನ ಜೊತೆಗೆ ವಿವಿಧ ರೀತಿಯ ಅಡುಗೆಗಳು ಹೊರಬರಲಿವೆ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.